ಆ ಕಲ್ಲು ಯಾರಿಗೆಲ್ಲ ಗೊತ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಹಿಂದಿನ ಕಾಲದಲ್ಲಿ ಇದೇ ಕಲ್ಲಲ್ಲಿ ಭತ್ತನ ಬೀಸ್ಬಿಟ್ಟು ಅಕ್ಕಿ ಮಾಡ್ಕೊಂಡು ಅದರಿಂದ ಅನ್ನ ಮಾಡ್ಕೊತಿದ್ರಂತೆ. ಏನೋ ಒಂಥರ ಹಳ್ಳಿ ವಾತಾವರಣನೇ ಒಂಥರ ಚಂದ ಅಲ್ವಾ. ಒಂಬತ್ತು ಪೂಜೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಹೆಲ್ತ್ ಪ್ರಾಬ್ಲಮ್ ಇತ್ತು. ಸೊ ಅದು hi friends, welcome back to my YouTube channel Manaviumesh Kannada vlogs. ಇವತ್ತಿನ ವಿಡಿಯೋ ಬಂದು ಶಿವರಾತ್ರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ಒಂದು ಟೂ ಡೇಸ್ ಲೇಟಾಯಿತು ಅಪ್ಲೋಡ್ ಮಾಡೋದು, because ಊರಲ್ಲಿದ್ದೆ ಅಲ್ವಾ. ಸೊ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ಅಪ್ಲೋಡ್ ಮಾಡೋಕ್ಕೆಲ್ಲ ಆಗಲ್ಲ, ಅದಕ್ಕೋಸ್ಕರ ಟೂ ಡೇಸ್ ಲೇಟ್ ಆಯಿತು. ಇನ್ನು ನಾನು ಪ್ರತಿ ವರ್ಷ ಶಿವರಾತ್ರಿಗೂ ಅಮ್ಮ ಮನೆಗೆ ಹೋಗ್ತೇನೆ. ಯಾಕಂದರೆ ನಂದು ಒಂದು ಹರಕೆ ಇದೆ, ನಮ್ಮೂರ ದೇವಸ್ಥಾನದಲ್ಲಿ ಒಂದು ಹರಕೆ ಇದೆ. ಪ್ರತಿ ಶಿವರಾತ್ರಿಗೂ ಬಂದು ಸೀರೆ ಉಡಿಸಿ ಮಡ್ಲಕ್ಕಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಪ್ರತಿ ಶಿವರಾತ್ರಿ ಹಬ್ಬಕ್ಕೂ ನಾನು ಅಮ್ಮ ಮನೆಗೆ ಹೋಗ್ತೀನಿ. ಇನ್ನು ಮೋಕ್ಷಿಗಂತೂ ಅಮ್ಮಮ್ಮ ಮನೆಗೆ ಹೋಗ್ತಿದ್ದೀವಿ ಅಂತ ಅಂದರೆ ಅವನನ್ನು ಹಿಡಿಯೋಕ್ಕೆ ಆಗಲ್ಲ, ಫುಲ್ ಖುಷಿ, ಅವನದೇ ಲೋಕದಲ್ಲಿ ಅವನು ಇರ್ತಾನೆ. ತುಮಕೂರಿಂದ ಕುಣಿಗಲ್ವರೆಗೂ ಆರಾಮ್ಸೆ ಬಸ್ಸಲ್ಲಿ ಸೀಟ್ ಸಿಕ್ಕಿತ್ತು, ಆರಾಮ್ಸೆ ಬಂದ್ವಿ. ಬಟ್ ಕುಣಿಗಲಲ್ಲಿ ತುಂಬ ಬಸ್ ರಶ್ ಇತ್ತು, ಅದಕ್ಕೋಸ್ಕರನೇ ನಾನು ನಿಂತ್ಕೊಂಡಿದ್ದೆ. ಮೋಕ್ಷಿನ ಪಾಪ ಅಲ್ಲಿ ಕೂತಿದ್ದೋರು ಒಬ್ಬರು, ಅವ್ರು ಕರೆಸ್ಕೊಂಡು ಕೂತ್ಕೊಂಡ್ರು. ಮೋಕ್ಷಿ ಇದೇ ಫಸ್ಟ್ ಟೈಮ್ ಬೇರೆಯವ್ರ ಜೊತೆ ಇಷ್ಟು ಕ್ಲೋಸಾಗಿ ಕೂತ್ಕೊಂಡಿದ್ದು. ಪಾಪ ಹೇಗೋ ಕೂತ್ಕೊಂಡನಲ್ಲ ಅಂತ ಸಮಾಧಾನ ಆಯಿತು ನನಗಂತೂ. ಅವರು ಕುರ್ಕುರೆ ಎಲ್ಲ ಕೊಡ್ತಿದ್ರಲ್ಲ, ಅದಕ್ಕೆ ಹೋದರು ಅನ್ಸ ಹೋದ ಅನ್ಸುತ್ತೆ. ಚಂದ್ರಾಯಪಟ್ಟಣಕ್ಕೆ ಹೋಗಿ ಬಸ್ ಇಳಿಯೋಷ್ಟರಲ್ಲಿ ನನ್ನ ತಮ್ಮನೂ ಬಂದಿದ್ದ. ಇನ್ನು ದೇವ್ರಿಗೆ ಸೀರೆ ಉಡಿಸ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಸೀರೆ ತೊಗೋಬೇಕು ಅಂತ ಅಂಗಡಿಗೂ ಸಹ ಹೋಗಿದ್ದೆ. ನಾನು ಮಾಮೂಲಿ ಸಿಂಪಲ್ ಸೀರೆಗಳನ್ನ ಉಡಿಸ್ತಾಯಿದ್ದೆ, ಯಾಕಂದರೆ ಆ ದೇವಸ್ಥಾನದಲ್ಲಿ ದೇವ್ರಿಗೆ ಉಡಿಸ್ಬಿಟ್ಟು ಸುಮ್ಮನೆ ಎತ್ತಿಡಲ್ಲ, ಅಲ್ಲಿ ಭಕ್ತಾದಿಗಳು ಬಂದಿರ್ತಾರಲ್ಲ ಜನಗಳು, ಅವ್ರಿಗೆ ಕೊಡ್ತಾರೆ ಅದು ಉಟ್ಕೊಳ್ಳೋಕ್ಕೆ ಸೀರೆನ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿರೋದೇ ಕಾಟನ್ ಸೀರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೀರೆ ನೋಡ್ತಾಯಿದ್ದೆ. ನನಗೆ ಒಂದು ಮೂರು ನಾಲ್ಕು ಸೀರೆ ಇಷ್ಟ ಆಯಿತು. ಫಸ್ಟು ಇದಿಷ್ಟ ಆಯಿತು, ನೆಕ್ಸ್ಟ್ ಇನ್ನೊಂದು ಈ ಥರ ಚೆಕ್ಸ್ ಗ್ರೀನ್ ಇದಿಷ್ಟ ಆಯಿತು. ಇದನ್ನು ತಗೊಳ್ಳೋಣ ಅಂತೇಳ್ಬಿಟ್ಟು ಇದನ್ನು ಓಪನ್ ಮಾಡಿಸಿ ನೋಡಿದೆ. ಓಪನ್ ಮಾಡಿಸಾದ್ಮೇಲೆ ಇದಾ ಇಲ್ಲ ಇನ್ನೊಂದು ತೋರಿಸಿದ್ನಲ್ಲ ಫಸ್ಟ್ ಅಂತ ಎರಡು ಕನ್ಫ್ಯೂಸ್ ಆಗಿ ಲಾಸ್ಟಲ್ಲಿ ಆ ಗ್ರೀನ್ ಪಕ್ಕ ಮಾಡಿದ್ದೆ. ಆಮೇಲೆ ಎದ್ಮೇಲೆ ಇದನ್ನು ನೋಡಿದೆ, ಇದು ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅವೆರಡಕ್ಕಿಂತನೂ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಆಮೇಲೆ ಫೈನಲಾಗಿ ಇದನ್ನು ಓಪನ್ ಮಾಡಿಸಿ ನೋಡಿಬಿಟ್ಟು ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನೇ ತಗೊಂಡೆ ಸೀರೆ. ಪ್ಯೂರ್ ಕಾಟನ್ನು, ಚೆನ್ನಾಗಿತ್ತು ಸೀರೆ.
ಬಾ ಮಕ್ಷಿ, ಏನು ಫೋನ್ ನೋಡ್ಕೊಂಡು ಕೂತಿದ್ಯಾ?
ಇನ್ನು ಅರಿಶಿನ ಕುಂಕುಮ, ಬಳೆ, ಕರ್ಪೂರ, ಗಂಧದ ಕಡ್ಡಿ ಎಲ್ಲ ಬೇಕಿತ್ತಲ್ವ, ಸೊ ಅದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಿ ಅದನ್ನು ಸಹ ತಗೊಂಡ್ವಿ. ತಗೊಂಡು ಇನ್ನು ಮನೆಗೆ ಬಂದ್ವಿ. ತುಂಬಾ ಹಸುವಾಗಿತ್ತು ಅಂತ ಅಂದ್ಬಿಟ್ಟು ನವೀನ ಊಟ ಮಾಡ್ತಿದ್ದ. ಇನ್ನು ಇದು ಕಲ್ಲು ಇವಾಗ ನಮ್ಮಮ್ಮ ಮಾಡ್ತಾ ಇದ್ದಾರಲ್ಲ, ಆ ಕಲ್ಲು ಯಾರಿಗೆಲ್ಲ ಗೊತ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ನೋಡಿದ್ದೀರಾ ಇವಾಗ ಅಂತ, ಯಾರ್ಯಾರ ಮನೇಲಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ? ಅಮ್ಮ ಅದನ್ನು ಅಕ್ಕಿ ಪುಡಿ ಮಾಡ್ತಾಯಿದ್ರು. ನಾವು ಶಿವರಾತ್ರಿ ಹಬ್ಬದ ದಿನ ರವೆ ಉಪ್ಪಿಟ್ಟು ಇಲ್ಲ ಅವಲಕ್ಕಿ ಉಪ್ಪಿಟ್ಟು ಆ ಥರ ಮಾಡಲ್ಲ. ಈ ಥರ ಅಕ್ಕಿ ಒಡೆದ್ಬಿಟ್ಟೇ ಹಳ್ಳಿ ಕಡೆ ಅಕ್ಕಿ ಉಪ್ಪಿಟ್ಟು ಅಂತ ಮಾಡ್ತಾರೆ. ಫುಲ್ ಡೇ ಬೆಳಗ್ಗೆ ಮಧ್ಯಾಹ್ನ ಅದೇನೆ. ಇನ್ನು ರಾತ್ರಿಗೆ ಮಾತ್ರ ನಮ್ಮೂರಲ್ಲಿ ದೇವಸ ಅವತ್ತು ಫುಲ್ ಅನ್ನದಾನ ಇರುತ್ತೆ. ಬೆಳಗ್ಗೆ ಮಧ್ಯಾಹ್ನ ಎಲ್ಲರ ಮನೇಲೂ ಅಕ್ಕಿ ಉಪ್ಪಿಟ್ಟೇ ಇರುತ್ತೆ. ಮತ್ತು ಇವಾಗಷ್ಟೇ ಎಲ್ಲ ಜನನೂ ಆ ಜಿಮ್ಗೆ ಹೋಗ್ತೀವಿ, ಬಾಡಿ ಕರಗ್ಸೋಕ್ಕೆ ಈ ಜಿಮ್ಗೆ ಹೋಗ್ತೀವಿ, ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಅಂತಾರೆ. ಬಟ್ ನೋಡಿ, ಹಿಂದಿನ ಕಾಲದಲ್ಲಿ ಇದೇ ಕಲ್ಲಲ್ಲಿ ಭತ್ತನ ಬೀಸಿಬಿಟ್ಟು ಅಕ್ಕಿ ಮಾಡ್ಕೊಂಡು ಅದರಿಂದ ಅನ್ನ ಮಾಡ್ಕೊತಿದ್ರಂತೆ. ಆವಾಗ ಆರೋಗ್ಯನೂ ಚೆನ್ನಾಗಿತ್ತು, ದೇಹನೂ ಫಿಟ್ಟಾಗೇ ಇತ್ತು. ಆವಾಗ ಯಾವುದು ಜಿಮ್ ಇರಲಿಲ್ಲ, ಏನೂ ಇರಲಿಲ್ಲ. ಬಟ್ ಈಗಿನ ಕಾಲದಲ್ಲಿ ಎಲ್ಲ ಆರ್ಟಿಫಿಷಿಯಲ್. ಇನ್ನು ಹಳ್ಳಿ ಕಡೆ ಬೆಳಗ್ಗೆ ಹಬ್ಬ ಅಂತ ಹೇಳಿದ್ರೆ ನೈಟ್ ಹೀಗೇನೆ ಫುಲ್ಲು ಬೀದಿ ಎಲ್ಲ ತಪ್ಪೆ ಅಂದರೆ ಸಗಣಿ ಇರುತ್ತಲ್ಲ, ಸಗಣೀಲಿ ಫುಲ್ ಬೀದಿ ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಬಿಡೋದೇ ಅದು. ಆ ಥರ ಮಾಡಿದ್ರೇ ಬೆಳಗ್ಗೆ ಹಬ್ಬಕ್ಕೆ ಒಂಥರ ಕಳೆ ಇದ್ದಂಗೆ. ಪ್ರತಿಯೊಬ್ಬರೂ ನಮ್ಮ ರೋಡಲ್ಲಂತೂ ಪ್ರತಿಯೊಬ್ಬರೂ ಈ ಥರ ಸಗಣೀಲಿ ಒರೆಸ್ಬಿಟ್ಟು ರಂಗೋಲಿ ಬಿಡ್ತಾರೆ. ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಫುಲ್ಲು ಬೀದಿ ಅವ್ರು ಅಂದರೆ ಅವ್ರವ್ರ ಬೀದಿನ ಅವ್ರು ಒರೆಸ್ಕೊಂಡು ಕ್ಲೀನಾಗಿ ರಂಗೋಲಿ ಬಿಡ್ತಾರೆ. ಅಲ್ಲಿ ನಮ್ಮಮ್ಮನೂ ಮಾ ಈ ಕಡೆ ರಂಗೋಲಿ ಬಿಡ್ತಾಯಿದ್ರು, ಆ ಕಡೆ ನಮ್ಮ ಮಮ್ಮಿನೂ ಒರೆಸ್ತಾಯಿದ್ರು. ಮೋಕ್ಷಿ ನಾನು ಯಾಕೆ ಸುಮ್ಮನೆ ಕುತ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ರಂಗೋಲಿ ಬಿಡ್ತೀನಿ ಅಂತ ರಂಗೋಲಿ ಇಸ್ಕೊಂಡು ರಂಗೋಲಿ ಎಲ್ಲ ವೇಸ್ಟ್ ಮಾಡ್ತಾ ಇದ್ದ. ನೋಡಿ, ನಾನು ಮುಂಚೆ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೆ, ಬಟ್ ಇವಾಗ ಎಲ್ಲ ಮರ್ತೋಗಿದೆ. ನಮ್ಮಮ್ಮ ಅರ್ಧ ಸ ಅಷ್ಟೇ ಒರೆಸಿದ್ರು, ಅಂದರೆ ಸಾರಿಸಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಫುಲ್ಲು ಸಾರಿಸ್ಬಿಟ್ಟು ಹೋದರು. ನೋಡಿ, ರಂಗೋಲಿ ಫೈನಲಾಗಿ ಈ ಥರ ಬಿಟ್ಟಿದ್ರು ನಮ್ಮಮ್ಮ. ಮೋಕ್ಷಿ ನಾನು ರಂಗೋಲಿ ಬಿಡಿಸ್ತೀನಿ ಅಂತ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತಿದ್ದಾನೆ. ಆ ಸೈಡಲ್ಲಿ ಬಿಟ್ಟಿದ್ದೀನಲ್ಲ ಅದೆಲ್ಲ ಮೋಕ್ಷಿ ಬಿಟ್ಟಿರೋದೇ ರಂಗೋಲಿ. ಅದು ಕೇಳ್ತಾನೆ ಬೆಳಗ್ಗೆ ಎದ್ದು ಸ್ವಲ್ಪ ಅಲ್ಲಿ ನೀರು ನೀರು ಅಂದರೆ ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ಅವ್ನು ರಂಗೋಲಿ ಬಿಡಿಸಿರೋ ಜಾಗಕ್ಕೆ ಸ್ವಲ್ಪ ನೀರಾಗಿತ್ತು, ಅದಕ್ಕೂ ಸಹ ಅಳ್ತಿದ್ದ, ನನ್ನ ರಂಗೋಲಿ ಎಲ್ಲ ಹಾಳು ಮಾಡೈತೆ ಅಮ್ಮಮ್ಮ ಅಂತ.
ಏಯ್ ಏಯ್.
ಮೋಕ್ಷಿ ಊರಿಗೆ ಹೋಗಿದ ತಕ್ಷಣ ತೊಲೆಗೆ ಈ ಥರ ಸೀರೆ ಕಟ್ಟಿಸ್ಕೊತಾನೆ, ಜೋಗಾಲಿ ಜೋಗಾಲಿ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯಾಹ್ನ ಟೈಮು ಅದರಲ್ಲೇ ಮಲ್ಕೊತಾನೆ ಅವನು. ಇನ್ನು ತುಂಬ ಬಿಸಿಲಿತ್ತಲ್ವ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಎಳ್ನೀರು ತೊಗೊಬಂದಿದ್ದ. ಅವ್ನು ತಂದ್ಬಿಟ್ಟು ಬಾಗ್ಲಲ್ಲಿ ಹಾಕ್ಬಿಟ್ಟು ಹೋಗಿದ್ರೆ ನಾನು ಎತ್ತಿಡ್ತೀನಿ ಅಂತ ಅಂದ್ಬಿಟ್ಟು ಇವನು ದೊಡ್ಡ ಮನುಷ್ಯ ಎಲ್ಲ ಎತ್ತಿ ಎಳೀತಾ ಇದ್ದ. ಇನ್ನು ಬೆಳಗ್ಗೆ ಈಗ ಅಮ್ಮ ಶಿವರಾತ್ರಿ ಹಬ್ಬದ ದಿನ ಇದು ನೋಡಿ, ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ರು. ಫುಲ್ ಡೇ ಇದೆ ಉಪ್ಪಿಟ್ಟು ಕೇಸರಿ ಭಾತಲ್ಲೇ ಇರಿಸ್ತಾರೆ ಬೆಳಗ್ಗೆ ಮಧ್ಯಾಹ್ನ.
ನಿಂಗೆ ತಿಂಡಿ ಕೊಟ್ಟಿದ್ದು
ಅಜ್ಜಿ.
ಅಜ್ಜಿ ಕೊಡ್ತಾ?
ಹ್ಮ್, ಅಜ್ಜಿ ಮನೆ.
ಹ್ಞೂ, ಬರ್ತೀನಿ.
ಇದ್ದೆ ಇದ್ದೆ.
ಅಲ್ಲೂ ಏನು ಚಿತ್ರಾನ್ನ?
ಹ್ಮ್.
ಅಜ್ಜಿ ಇವತ್ತು ಉಪ್ಪಿಟ್ಟು ಮಾಡಿಲ್ವಾ?
ಅದ.
ಸುಟ್ಟ ಸುಟ್ಟ.
ನವೀನ ಎಳ್ನೀರು ತಂದಿರೋದು ಗೊತ್ತಿರಲಿಲ್ಲ ನಮ್ಮಮ್ಮಂಗೆ. ಕಾಯಿ ಬಿದ್ದಿದೆಯಾ ನೋಡಿಕೊಂಡು ಎಳ್ನೀರು ತೊಗೊಂಬರ್ತೀನಿ ಅಂತ ನಮ್ಮ ತೋಟದ ಹತ್ರ ಹೋಗಿದ್ರು. ಅದು ಪಾಪ ಮಧ್ಯಾಹ್ನ ಬಿಸಿಲಲ್ಲಿ ಹೋಗಿ ತರ್ತಾಯಿದ್ರು.
ಬಾಯ್ ಬಾಯ್. ಏನು ಮಚ್ಚಿ ಅವು?
ಎದ್ದಿಲ್ಲ.
ಎಳಿಲು.
ಯಾರು ನನ್ನ ನೋಡಿದ?
ನಮ್ಮ ಅಮ್ಮಮ್ಮ ಎಳ್ನೀರು ಕೆಚ್ಕೊಡ್ತಿದೆ ಅಂತ ಹೇಳ್ಬಿಟ್ಟು ಆಚೆ ನಮ್ಮ ದೊಡ್ಡಮ್ಮ, ನಮ್ಮ ತಾತ, ಮಮ್ಮಿ ಎಲ್ಲರೂ ಇದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದ, ಓಕೆನಾ. ಬಟ್ ಅವ್ರು ಯಾರೂ ಇವನ ಮಾತು ಕೇಳಿಸ್ಕೊಳ್ಳೇ ಇಲ್ಲ. ಅದಕ್ಕೆ ಯಾರೂ ನನ್ನ ನೋಡಲೇ ಇಲ್ಲ, ನನ್ನ ಮಾತು ಕೇಳಿಸ್ಕೊಳ್ಳೇ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೈಕೊಂಡು ಕೂತಿದ್ದ ಮೋಕ್ಷಿ. ಎಳ್ನೀರು ಕುಡ್ದಾದ್ಮೇಲೆ ಈ ಥರ ಗಂಜಿ ತಿನ್ನೋದು ಎಷ್ಟು ಟೇಸ್ಟ್ ಇರುತ್ತಲ್ವ, ನನಗಂತೂ ಇಷ್ಟಪ್ಪ.
ಅಜ್ಜಿ. ಮಮ್ಮಿ ಎಮ್ಮೆ. ಇದು ನಗ್ಗೆ, ಇದು ದೀಪದ, ಇದು ಚಿತ್ರಾನ್ನದ, ಇದು ನಗ್ಗೆ, ಇದು ಅಮ್ಮ ಅಮ್ಮ ಮಧ್ಯೆ, ಇದು ನಗ್ಗೆ, ಇದು ಅಪ್ಪ.
ನನಗೆ
ನಗ್ಗೆ ಇದು.
ಅಮ್ಮ ಜೋಳ ತಂದಿದ್ರಲ್ಲ, ಅದನ್ನು ಯಾರ್ಯಾರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ತಾಯಿದ್ದ. ಇದು ನನಗೆ, ಇದು ಡಿಂಪನಂಗೆ, ಇದು ಅಮ್ಮಂಗೆ, ಇದು ಅಪ್ಪಗೆ ಅಂತ. ಇನ್ನು ಅವನು ಮಲ್ಕೊಂಡಿದ್ನ ಎಬ್ಬಿಸ್ಬಿಟ್ಟು ಅವನನ್ನು ರೆಡಿ ಮಾಡಿಬಿಟ್ಟೆ. ನೋಡಿ, ಅವನು ಉನ್ನತಿ ಜೊತೆ ಕೋಳಿ ಹಿಡಿಯೋ ಆಟ ಆಟ ಆಡ್ತಿದ್ರು ಇಬ್ಬರೂ.
ಏ, ಆ ಕಡೆ ಹೋಗ್ಬಾರ್ದು, ಆ ಕಡೆ ಹೊಸ್ಕೊಳ್ ಬರ್ತವೆ. ಬಾ ನೀನು, ಬಾ ಈ ಕಡೆ.
ಮತ್ತೆ ನೋಡ್ಬೇಕು.
ಎಲ್ಲಿ
ಆಮೇಲೆ ಇದ್ರ ಬರ್ತೀನಿ.
ಬಳಸಿರಲ್ವಾ?
ಬರೆದು ನೋಡ್ತೀನಿ, ತೆಗಿದ್ರೆ.
ಮೋಕ್ಷಿ ಹಾಕೊಂಡಿರೋ ಡ್ರೆಸ್ಸು ಆನ್ಲೈನಲ್ಲಿ ಶಾಪ್ ಮಾಡಿರೋದು, ಮೀಶೋದಿಂದ ತರಿಸಿರೋದು ಅದು. ನಾನು ತೋರಿಸಿದ್ದೆ ನಿಮಗೆ, ಅದೇ ಡ್ರೆಸ್ ಇವಾಗ ಅವನಿಗೆ ವೇರ್ ಮಾಡಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೋಳಿ ಹಿಡ್ದಿದ್ದೆಲ್ಲ ಆದಮೇಲೆ ಮಮ್ಮಿ ಹಸುಗಳು ಇಟ್ಕೊಬಂದರು ಅಂತ ಹೇಳ್ಬಿಟ್ಟು ಹಸು ಹತ್ರ ಓಡೋದ ಅವನು. ಇನ್ನು ಮೋಕ್ಷಿನೂ ರೆಡಿ ಮಾಡಿದ್ದಾದಮೇಲೆ ನಾನು ಸಹ ರೆಡಿ ಆಗಿಬಿಟ್ಟು ಮಾರಮ್ಮನ ದೇವಸ್ಥಾನಕ್ಕೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು, ಮಮ್ಮಿ, ರುಕ್ಮಣ ಆಂಟಿ, ಉನ್ನತಿ, ಡಿಂಪ್ ಡಿಂಪು ಅಲ್ಲ ಸಾರಿ ಮೋಕ್ಷಿ, ನಾನು ಎಲ್ಲರೂ ಹೊರಟ್ವಿ. ನೋಡಿ ಸಂಜು ಎಲ್ಲ ಹಾಲು ಕರಿತಾ ಇದ್ದಾನೆ. ಏನೋ ಒಂಥರ ಹಳ್ಳಿ ವಾತಾವರಣನೇ ಒಂಥರ ಚಂದ ಅಲ್ವಾ, ಬೇಗ ಟೈಮ್ ಪಾಸ್ ಆಗುತ್ತೆ. ಇನ್ನು ಇಲ್ಲಿ ಪೂಜಾರಿ ಅಂತ ಯಾರೂ ಇರಲ್ಲ, ನಮ್ಮ ಚಿಕ್ಕಪ್ಪ ಅವರೇ ಪೂಜೆ ಮಾಡೋದು. ಸೊ ಅವರವತ್ತು ಮಗಳಿಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ರು. ಸೊ ಅದಕ್ಕೋಸ್ಕರನೇ ನಾವು ನಾವೇ ಪೂಜೆ ಮಾಡ್ಕೊಂಡು ಬಂದ್ವಿ. ಮಮ್ಮಿ ಹೋದ ತಕ್ಷಣ ಮೇಲ್ಗಡೆ ಎಲ್ಲ ತೊಳೆದ್ರು. ನಾನು ಆಮೇಲೆ ಅರಿಶಿನ, ಕುಂಕುಮ, ಎಣ್ಣೆ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊಂಡು ಬಂದ್ವಿ. ಈ ದೇವಸ್ಥಾನದ್ದು ಅಷ್ಟೇ, ದೇವಸ್ಥಾನ ಓಪನ್ ಆದಾಗ ಅಂದರೆ ಹಳೆ ದೇವಸ್ಥಾನ ಇತ್ತು, ಅದನ್ನು ಕೆಡವಿ ಈ ಥರ ಹೊಸ ದೇವಸ್ಥಾನ ಮಾಡಿದ್ರು. ಇದ್ರದ್ದು ಸಹ ದೇವಸ್ಥಾನ ಓಪನಿಂಗ್ದು, ಹೋಮ ಮಾಡ್ತಿರೋದು ಪ್ರತಿಯೊಂದು ವೀಡಿಯೋಸ್ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಆ ವೀಡಿಯೋಸ್ನು ನೋಡಿ.
ಅವ್ರು ಪೂಜೆ ಮಾಡ್ತಾ ಇರೋದು ತೆಗಿತಾ ಇರೋದು ಫೋಟೋ. ಸುಮ್ಮನೆ ಇರು, ನಿನ್ನೂ ನೋ ತೋರಿಸ್ತೀನಿ. ಹ್ಞೂ
ಎಲ್ಲ ಕವರ್ ಮಾಡಿ.
ಹ್ಞೂ ಹ್ಞೂ ನಿಂಗೆ ಕೊಡಕ್ಕೆ ಅವ್ರದ್ದದು.
ಇನ್ನು ಬೇಡ, ಅದು ಬಿದ್ದರೆ.
ಮಾಳಮ್ಮ ಚೆನ್ನಾಗಿ ಬಂದಿದ್ದೀನಿ.
ಮಾಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಮಾಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಮಾಳಮ್ಮ.
ಮಾಲಮ್ಮ.
ಮಾರಮ್ಮ.
ರಾ ಬರಲ್ವಲ್ಲ.
ಎರಡು ಕೈಲಿ ಮಾಡ್ಕೋಬೇಕು. ಮುಖಕ್ಕೆಲ್ಲ ಮುಖಕ್ಕೆಲ್ಲ ಕುಂಕುಮ ಐತೈತಿ ಪಾಪು. ಏ ಸಾಕು.
ಇಬ್ರು ಕೈ ಹಿಡ್ಕೊಳ್ರು. ಬಾಯ್ ಬಾಯ್.
ಮೋಕ್ಷಿ ಮಮ್ಮಿ ಜೊತೆ ಊರಿಗೆ ಹೋದಾಗೆಲ್ಲ ಹಾಲಿನ ಡೈರಿ ಹತ್ರ ಹೋಗ್ತಾನೆ, ಈ ಥರ ನಾನು ಹಾಲು ಹಾಕೋಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು.
ಹುಷಾರ್ ಕಣ್ಮಮ್ಮ, ಅದು ಉದ್ದೈತಿ.
ಹಂಗೆ ಮತ್ತೆ ಇದೆ ಅಲ್ಲ.
ನೆಲ ಹಸಿ ಇಲ್ವಲ್ಲ, ಹತ್ತು ಇಳಿತಲ್ಲ.
ಹ್ಞೂ.
ನೆಲ ಹಸಿ ಇಲ್ವಲ್ಲ, ಅದು ಕೆಳಗಡೆ ಇಳಿತಲ್ಲ ದಸಿ.
ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಸುಲಿತಾಯಿದ್ರು ನಮ್ಮ ಮಾಮ. ಎರಡು ಮೂರಾದರೆ ಮಚ್ಚಲ್ಲೇ ಸುಲಿದ್ಬಿಡ್ತಾರೆ, ಬಟ್ ಒಂದು ಹತ್ತು ಹದಿನೈದು ಕಾಯಿ ಇದ್ದು ಅದಕ್ಕೆ ಈ ಥರ ದಸಿ ಹಾಕ್ಕೊಂಡು ಅದ್ರಲ್ಲಿ ಸುಲಿತಾಯಿದ್ರು.
ಖಾರ ಪುಡಿ ಹಾಕ್ಬೇಕಾ? ಇಲ್ಲ ಮೆಣಸು ಪುಡಿಯಾ?
ಇದು ಶಿವರಾತ್ರಿ ಹಬ್ಬದ ದಿನ ನೈಟು. ಆವತ್ತಿನ ನೈಟು ನಮ್ಮೂರಲ್ಲಿ ಯಾರ ಮನೇಲೂ ಅಡುಗೆ ಮಾಡಲ್ಲ. ಸೊ ಊರವ್ರಿಗೆಲ್ಲರಿಗೂ ಅನ್ನದಾನ ಮಾಡಿಸ್ತಾರೆ. ಅಂದರೆ ಪ್ರತಿ ಮನೆಗೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕ್ಕೊಂಡಿರ್ತಾರೆ ಎಲ್ಲರೂ. ಹಾಕ್ಕೊಂಡು ನೈಟ್ ಈ ಥರ ಅಡುಗೆ ಮಾಡಿಸ್ತಾರೆ. ಇನ್ನು ಹಬ್ಬದ ದಿನವೂ ಅವ್ರವ್ರ ಮನೇಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ಕಿಂತ ಈ ಥರ ಒಟ್ಟಿಗೆ ದೇವಸ್ಥಾನದ ಹತ್ರ ಅಡುಗೆ ಮಾಡಿಸಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಅಂದರೆ ಒಂಥರ ಖುಷಿಯಾಗುತ್ತೆ. ಎಲ್ಲರೂ ಒಂದು ಕಡೆ ಸೇರ್ತಾರಲ್ವ, ಮಾತಾಡ್ಕೊಂಡು ಊಟ ಮಾಡೋಕೆ ಒಂಥರ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತು ಶಿವರಾತ್ರಿ ಹಬ್ಬ. ನೋಡಿ ಎಲ್ಲರೂ ಒಟ್ಟಿಗೆ ಕೂತಿದ್ದಾರೆ.
ನಗು ತಂದಿತ್ತು.
ನನ್ನ ಮಗಂಗೂ ಚೆನ್ನಾಗಿತ್ತಂತೆ. ಇನ್ನು ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬೇಕಲ್ಲ, ಆವತ್ತು ಈ ಬಸವಣ್ಣನ ದೇವಸ್ಥಾನಕ್ಕೂ ಬಂದ್ವಿ. ಬಸವಣ್ಣನ ದೇವಸ್ಥಾನಕ್ಕೂ ಬಂದು ಅಲ್ಲೂ ಪೂಜೆ ಮಾಡಿಸ್ಕೊಂಡು ನನಗೆ ಇಲ್ಲಿ ಪ್ರಸಾದ ಅಂತ ತಂಬಿಟ್ಟು ಕೊಡ್ತಾರೆ. ಸೊ ನನಗೆ ಅದು ತುಂಬ ಇಷ್ಟ ತಂಬಿಟ್ಟು. ಒಂದು ಕಾಯಿ ನಾನೇ ಕೇಳಿ ಇಸ್ಕೊತೀನಿ. ಬಟ್ ಏನು ಗೊತ್ತಾ, ಅವತ್ತು ತಂಬಿಟ್ಟು ಕೊಡ್ತಿದ್ರಲ್ಲ, ನನಗೆ ಮತ್ತು ಮೋಕ್ಷಿಗೆ ನಮ್ಮ ಕಡೆ ಸೈಡಲ್ಲಿ ಕೊಟ್ಟೇ ಇರಲಿಲ್ಲ. ನಾನೇ ಅಣ್ಣ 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 ಅಂತ ಕೂಗಿ ಕೂಗಿ ಇಸ್ಕೊಂಡಿದ್ದೀನಿ. ನೋಡಿ ಈ ದೇವಸ್ಥಾನ ಈ ದೇವಸ್ಥಾನ ಓಪನ್ ಆದಾಗ್ಲೂ ನಾನು ಇದ್ರ ವೀಡಿಯೋಸ್ ಹಾಕಿದ್ದೀನಿ. ಅದ್ರ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂದರೆ, ನ್ಯೂ ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡಿಲ್ಲ ಅಂತಂದರೆ ಆ ವೀಡಿಯೋಸ್ನು ಹೋಗಿ ನೋಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಓಪನ್ ಮಾಡಿರೋದು. ಸೊ ಎಲ್ಲರೂ ಹೋಗಿ ನೋಡಿ, ಓಕೆನಾ? ನೋಡಿ ನಮ್ಮಮ್ಮ ಅಲ್ಲಿ ನಿಂತಿದ್ದಾರೆ.
ಅಂದರೆ ನಾನು ಫಸ್ಟ್ ಹೋಗಿದ್ದೆ, ಅಮ್ಮ ಲೇಟಾಗಿ ಬಂದರು, ಸೊ ಅದಕ್ಕೋಸ್ಕರ ಒಳಗಡೆ ಹೋಗಿರಲಿಲ್ಲ. ಅದಕ್ಕೆ ಅವರು ಆಮೇಲೆ ಒಳಗಡೆ ಹೋಗಿದ್ದಾರೆ. ನೋಡಿ, ಇದೇ ಬಸವಣ್ಣನ ದೇವಸ್ಥಾನ ಹೊಸ್ದಾಗಿ ಓಪನ್ ಆಗಿರೋದು, ಯಾವ ನವೆಂಬರಲ್ಲಿ ಅಷ್ಟೇ ಓಪನ್ ಆಗಿರೋದು. ನಮ್ಮತ್ತೆ ಮೋಕ್ಷಿನ ಮಾತಾಡಿಸ್ತಾ ಇದ್ರು. ಇವನು ಇಲ್ಲಿ ಈ ಕಡೆ ಕೂತ್ಕೊಂಡು ಅಜ್ಜಿ ನನ್ನನ್ನು ಮಾತಾಡಿಸ್ತಿಲ್ಲ ಅಂತ ಅನ್ನೋಕೆ. ಇವರು ನಮ್ಮ ದೊಡ್ಡಮ್ಮ. ಇವರು ಅಷ್ಟೇ ಈ ಥರ ಏನಾದರೂ ಹಬ್ಬ ಇದ್ದಾಗಲೇ ಊರೊಳಗಡೆ ಬರೋದು. ಇವ್ರದ್ದು ಆಚೆ ಇರುತ್ತೆ ಮನೆ, ಅಂದರೆ ಊರಾಚೆ ಮನೆ ಕಟ್ಕೊಂಡಿದ್ದಾರೆ. ಅಲ್ಲೇ ನೋಡಿ ತಂಬಿಟ್ಟು ಕೊಡ್ತಿರೋದು ಆ ಅಣ್ಣನೇ. ಬಟ್ ನನಗೆ ನನಗೂ ಮೋಕ್ಷಿಗೂ ಕೊಟ್ಟೇ ಇರಲಿಲ್ಲ, ನಾನೇ ಅಣ್ಣ ಅಣ್ಣ ಅಂತ ಕೂಗಿ ಕೂಗಿ ಇಸ್ಕೊಂಡಿದ್ದೀನಿ. ಇನ್ನು ಬಸವಣ್ಣನ ದೇವಸ್ಥಾನ ಪೂಜೆ ಎಲ್ಲ ಆದಮೇಲೆ ಈ ದೇವಸ್ಥಾನ ಅಂತೂ ನಾನು ಎಷ್ಟು ಸಲ ಹೇಳಿದ್ದೀನಿ, ಲಕ್ಕಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ಪೂಜೆ ಆಗೋದು ಲೇಟು, ಅಂದರೆ ಎಲ್ಲ ದೇವಸ್ಥಾನದ್ದು ಪೂಜೆ ಆದಮೇಲೆ ಈ ದೇವಸ್ಥಾನದಲ್ಲಿ ಪೂಜೆ ಆಗೋದು. ಇಲ್ಲಿಗೆ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ಒಂದು ನೈನ್ ಓ ಕ್ಲಾಕ ನೈನ್ ತರ್ಟಿನ ಆಗಿತ್ತು ಅನಿಸುತ್ತೆ. ಅಂದರೆ ಈ ದೇವಸ್ಥಾನದಲ್ಲಿ ನೈಟೆಲ್ಲ ಪೂಜೆ ಮಾಡ್ತಾರೆ, ಓಕೆನಾ. ಒಂಬತ್ತು ಪೂಜೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಚೆನ್ನಾಗಿತ್ತು, ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಚೆನ್ನಾಗಿತ್ತು ಅವತ್ತು ಹಬ್ಬದ ದಿನ. ಇನ್ನು ನಾನು ಈ ದೇವ್ರಿಗೇ ಪ್ರತಿ ವರ್ಷವೂ ಅದೇ ಹರಕೆ ಕಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೀರೆ ಉಡಿಸ್ತೀನಿ ಅಂತ, ಈ ದೇವ್ರಿಗೇ ನಾನು ಹರಕೆ ಕಟ್ಕೊಂಡಿರೋದು. ನನಗೇನೋ ಒಂದು
ಹೆಲ್ತ್ ಪ್ರಾಬ್ಲಮ್ ಇತ್ತು,
ಸೊ ಅದು ಏನಾದರೂ ಬಗೆಹರಿದ್ರೆ ನಾನು ಇಲ್ಲಿ ಪ್ರತಿ Shivarathri ಗೆ ಸೀರೆ ಉಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೆ, ಅದು ಬಗೆಹರಿದಿತ್ತು. ಸೊ ಅದಕ್ಕೋಸ್ಕರನೇ ಪ್ರತಿ ವರ್ಷ ಸೀರೆ ಉಡಿಸ್ತೀನಿ ದೇವಸ್ಥಾನಕ್ಕೆ, ಮೈ ಟ್ರಸ್ಟ್. ಇನ್ನು ನೋಡಿ ನೈಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಅನ್ನದಾನನೂ ಇತ್ತು ಅಂತ ಹೇಳಿದ್ನಲ್ಲ, ಎಲ್ಲರೂ ಒಟ್ಟಿಗೆ ಕೂತ್ ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ರು. ಲಾಸ್ಟಲ್ಲಿ ನಾವೇ, ಇದೇ ಲಾಸ್ಟು.
ಫ್ರೆಂಡ್ಸ್, ನಮ್ಮ ಮನೇಲಂತೂ ಶಿವರಾತ್ರಿ ಹಬ್ಬ ಮುಗೀತು. ನಿಮ್ಮ ಮನೇಲೆಲ್ಲ ಹೇಗಾಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ? Thank you all,
Take care.
bye bye
Thank you. Good night.
bye bye.
Bye bye. Good night.
ನೀನು ಹೇಳು,
ನಿನ್ನೆ ಇರೋ.
ನೀನು ಹೇಳು. ನೋಡಿ ನೋಡಿ ಮುನಿಸ್ಕೊಂಡು ಮನ್ಕತ್ತಾನ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಓಕೆನಾ?
ಅಮ್ಮ ನಾನು.
Thank you all.
ಮತ್ತೆ ಮಾಡ್ಕೊಂಡೋಯ್ತೀಯಾ?